ಕೃಷ್ಣ ಚಂದ್ರನ ತಿಂದ ಕತೆ. ಒಮ್ಮೆ ಗೋಕುಲದ ಮಕ್ಕಳು ಎಲ್ಲರೂ ಸೇರಿ ಆಟ ಆಡುತ್ತಿದ್ದರು. ಕೃಷ್ಣನನ್ನು ನೋಡಿದ ಕೂಡಲೇ ಬಾಲಕರು ಅಚ್ಚರಿಯಿಂದ ಕೇಳಿದರು, ಕೃಷ್ಣ, ನೀನು ಎಷ್ಟು ಮಾಂತ್ರಿಕನೋ, ಎಲ್ಲ ಊಟವನ್ನು ತಿನ್ನಬಹುದು, ಎಲ್ಲ ಮಂತ್ರಗಳು ನಿನಗೆ ಗೊತ್ತಾ ಎಂದು ಪ್ರಶ್ನಿಸಿದರು. ಕೃಷ್ಣನು ಗರ್ವದಿಂದ ಹೇಳಿದ, ನನಗೆ ಎಲ್ಲವೂ ಗೊತ್ತು, ನಾನು ಏನಾದರೂ ತಿನ್ನಬಲ್ಲೆ, ಏನಾದರೂ ಮಾಡಬಲ್ಲೆ ಎಂದ. ಮಕ್ಕಳು ಒಂದು ಸವಾಲು ಹಾಕಿದರು. ಅಗೋ, ನೀನು ನೀರಿನ ಪಾತ್ರೆಯಲ್ಲಿದ್ದ ಚಂದ್ರನನ್ನ ಹೊಟ್ಟೆಗೆ ಹಾಕಿ ತಿನ್ನಬಲ್ಲೆಯಾ ಎಂದು ಪ್ರಶ್ನಿಸಿದರು. ಕೃಷ್ಣ ಮುಗ್ಧನಂತೆ ನಗುತ್ತಾ, ಸಾಧ್ಯವೇ, ನೋಡ್ತೀರಾ, ತಿಂತೀನಿ ಎಂದ. ಅವನು ಒಂದು ದೊಡ್ಡ ಮಡಿಕೆ ನೀರಿನಲ್ಲಿ ತನ್ನ ಮುಖವನ್ನು ನೋಡಿದ. ಅಲ್ಲೇ ಚಂದ್ರನ ಪ್ರತಿಬಿಂಬ ಬಿದ್ದಿತ್ತು. ಅವನು ಕಣ್ಣನ್ನು ಮಿಟುಕಿಸಿ ತಕ್ಷಣವೇ ನೀರನ್ನು ಒಮ್ಮೆ ಕುಡಿಯಲು ಹೋದ. ಆದರೆ ಏನಾಯಿತು ಗೊತ್ತಾ? ಯಶೋಧ ತಾಯಿ ಹಠಾತ್ತಾಗಿ ಬಂದರು. ಹೇ ಕೃಷ್ಣ, ನೀನು ನೀರನ್ನು ಕುಡಿತಿದೀಯಾ ಅಲ್ವಾ? ಕೃಷ್ಣ ತಕ್ಷಣ ಉತ್ತರಿಸಿದ, ಅಮ್ಮ, ನಾನು ನೀರು ಕುಡಿತಿಲ್ಲ, ಚಂದ್ರನನ್ನು ಹಿಡಿದು ತಿಂತಾ ಇದ್ದೀನಿ ಎಂದ. ಯಶೋಧ ತಾಯಿ ನಗುತ್ತಾ, ಅಯ್ಯೋ, ನನ್ನ ಮಗನಿಗೆ ಯಾವ ಮಿಥ್ಯೆಗಳು ಕಡಿಮೆ ಇಲ್ಲ ಎಂದಳು. ಅಲ್ಲಿ ಇರುವ ಎಲ್ಲ ಮಕ್ಕಳು ನಕ್ಕಿದರು. ಅಂದಿನಿಂದ ಗೋಕುಲದ ಮಕ್ಕಳು ಕೃಷ್ಣನನ್ನ ಗೋಕುಲದ ಗುಬ್ಬಚ್ಚಿ ಎಂದು ಕರೆಯಲು ಶುರು.